Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವಾಗ ಎಲ್ಲರ ಮನೆಗೂ ಕೂಡ ಇವಾಗ ಸ್ಟಿಕ್ಕರ್ ಅಂಟಿಸಿದ್ದಾರೆ ಅಂತ ಎರಡ್ ಸಲ ನಾನು ವಿಡಿಯೋ ಮಾಡ್ಬಿಟ್ಟು ತಿಳಿಸ್ದೆ. ಅಂತ ಅಂದ್ರೆ U H I D sticker ಅನ್ನ ಪೇಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪ್ರತಿಯೊಬ್ಬರ ಮನೆಗೂ ಕೂಡ. ಇವಾಗ ಕೆಲವೊಬ್ಬರಲ್ಲಿ ಬರ್ತಿರುವಂತಹ ಡೌಟ್ ಏನಂತ ಅಂದ್ರೆ, ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ಬಿಟ್ಟೆ. ಸೊ ಈ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸಿದ್ಮೇಲೆ ನಮಗೆ ಕರೆಂಟ್ ಬಿಲ್ ಜಾಸ್ತಿ ಬರ್ತಾ ಇದೆ ಅಂತ ಕೆಲವೊಂದು ಫಲಾನುಭವಿಗಳು ಕಮೆಂಟ್ ಅನ್ನ ಮಾಡಿದ್ರೆ, ಆನಂತರ ಇನ್ನ ಕೆಲವೊಬ್ರು ಹೇಳಿದ್ರಿ ಸೊ ನಾವು ಇಲ್ದೇ ಇರೋರು ಬೇಕಾದ್ರೆ ಅಂಟಿಸ್ಕೊಂಡು ಹೋಗ್ತಿದ್ದಾರೆ ಅಂತ. ಇನ್ನ ಕೆಲವೊಬ್ಬರಿಗೆ ಬರ್ತಿರುವಂತಹ ಡೌಟ್ ಏನಂತ ಅಂದ್ರೆ, U H I D sticker ಅನ್ನ ಪೇಸ್ಟ್ ಮಾಡಿ ಹೋಗಿದ್ದಾರೆ ಅಲ್ವಾ, ಸೊ ಇದರಿಂದ ನಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತಂತೆ ನಿಜಾನ ಅಂತ ಕೆಲವೊಬ್ರು ಪರ್ಸನಲ್ ಆಗಿ ಮೆಸೇಜ್ ಅನ್ನ ಮಾಡ್ಬಿಟ್ಟು ಕೇಳ್ತಾ ಇದ್ದೀರಾ. ಸೊ ಬನ್ನಿ ಅದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ಕೂಡ ನೋಡ್ಬೇಕಾಗಿರುವಂತಹ ಮಾಹಿತಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಪ್ರತಿಯೊಬ್ರು ಮನೇಲೂ ಇವಾಗ ನೋಡ್ತಾ ಇದ್ದೀರಾ, ಜೆಸ್ಕಾಂ ಇಲಾಖೆ ಕಡೆಯಿಂದ ಬಂದ್ಬಿಟ್ಟು U H I D sticker ಅನ್ನ ಅಂಟಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಒಂದು ಸಮೀಕ್ಷೆ ಬಂದ್ಬಿಟ್ಟು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕಡೆಯಿಂದ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಸಮೀಕ್ಷೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಇದನ್ನ ಮಾಡ್ತಿರುವಂತಹ ಮೇನ್ ಒಂದು ಕಾರಣ ಏನಂತ ಅಂದ್ರೆ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಇರುವಂತಹ ಒಂದು ನೀವು ಯಾವ ರೀತಿ ಇದ್ದೀರಾ ಅಂತ ಇಲ್ಲಿ ತಿಳ್ಕೊಳ್ಳೋದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಇವಾಗ ಸದ್ಯಕ್ಕೆ U H I D sticker ಅನ್ನ ಪೇಸ್ಟ್ ಮಾಡಿದ್ದಾರೆ. Then next survey ಆದ್ಮೇಲೆ ಏನ್ ಮಾಡ್ತಾರೆ, ಸೊ ಮನೆಗಳ ಪಟ್ಟಿಯನ್ನ ಮಾಡ್ತಾ ಇರುವಂತದ್ದು ಇಲ್ಲಿ. ಸೊ ಮನೆಗಳು ಇವಾಗ ಒಂದು ಊರಲ್ಲಿ ಯಾವುದೇ ಮನೆಗಳು ಕೂಡ ಮಿಸ್ ಆಗಬಾರ್ದು. ಸೊ ಹಾಗಾಗಿ ಮೊದಲೆಲ್ಲ ಜನಗಣತಿ ಮಾಡ್ತಾ ಇದ್ರು, ಸೊ ಅದ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಸೊ ಈ ಒಂದು ಜನಗಣತಿಯನ್ನ ಇವಾಗ ಏನ್ ಮಾಡ್ತಾ ಇದ್ದಾರೆ, ಸಮೀಕ್ಷೆ ಅನ್ನೋ ಒಂದು ಹೊಸ ರೂಪವನ್ನ ಕೊಟ್ಬಿಟ್ಟು ಮಾಡ್ತಾ ಇರುವಂತದ್ದು. ಇದು ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿನಿಂದ ಶುರು ಆಗುತ್ತೆ. ಜಸ್ಟ್ ಇವಾಗ ಜೆಸ್ಕಾಂ ಇಲಾಖೆ ಅವರು ಬಂದ್ಬಿಟ್ಟು ಸ್ಟಿಕ್ಕರ್ ಅನ್ನ ಪೇಸ್ಟ್ ಮಾಡಿ ಹೋಗ್ತಿರುವಂತದ್ದು. ಸೊ ಅದೆಲ್ಲರ ಮನೇಲೂ ಇದೆ, ಯಾರು ಕೂಡ ಅದನ್ನ ಕಿತ್ತಾಕೋದಕ್ಕೆ ಹೋಗ್ಬೇಡಿ ಅಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. Then next ಸಮೀಕ್ಷೆ ಆದ್ಮೇಲೆ ಆಗಿದೆ ಅನ್ನೋ ಒಂದು ಒಂದು ಕನ್ಫರ್ಮೇಶನ್ಗೆ ಅವರು ಐಡಿಯನ್ನು ಕೂಡ ಕೊಟ್ಟು ಹೋಗ್ತಾರೆ. ಇವಾಗ ಏನಂತ ಅಂದ್ರೆ ಟೀಚರ್ಗಳಾಗಿರ್ಬೋದು, ಸೊ ಯಾರಾದ್ರೂ ಬರ್ತಾರೆ ಇವಾಗ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಅಥವಾ ಏನ್ ಮಾಡ್ತಾರೆ ಇವಾಗ ಅಂಗನವಾಡಿ ಕಾರ್ಯಕರ್ತೆಯರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾರಾದ್ರೂ ಬಂದ್ಬಿಟ್ಟು ನಿಮ್ಗೆ ಏನ್ ಮಾಡ್ತಾರೆ, ಎಂಕ್ವೈರಿಯನ್ನ ಮಾಡ್ತಾರೆ. ಸೊ ಇಲ್ಲಿ ಮೇನ್ ಏನಂತ ಅಂದ್ರೆ ನೀವು ಏನು ಕೆಲಸವನ್ನ ಮಾಡ್ಕೊಂಡಿದ್ದೀರಾ, ಎಜುಕೇಶನ್ ಏನಾಗಿದೆ, ಸೊ ವಿಧವೆಯರು ಎಷ್ಟು ಜನ ಇದ್ದಾರೆ, ಹ್ಯಾಂಡಿಕ್ಯಾಪ್ಟ್ ಗಳು ಎಷ್ಟು ಜನ ಇದ್ದಾರೆ, ಸೊ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಜನಗಣತಿ ಯಾವ ರೀತಿ ಮಾಡ್ತಾ ಇದ್ರು. ಸೊ ಇದು ಹೊಸ ರೂಪ ಅಷ್ಟೇ, ಇದು ಮೇನ್ ಬಂದ್ಬಿಟ್ಟು ಜನಗಣತಿನೇ, ಆದ್ರೆ ಹೆಸರು ಮಾತ್ರ ಬದಲಾಗಿದೆ ಅಷ್ಟೇ, ಸಮೀಕ್ಷೆ ಅಂತ ಮಾಡ್ತಿರುವಂತದ್ದು. ಸೊ ಇವಾಗ ಈ ರೀತಿಯಾಗಿ ಒಂದು ಸಮೀಕ್ಷೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಇದರಿಂದ ಕೆಲವೊಬ್ರಿಗೆ ಏನ್ ಡೌಟ್ ಬರ್ತಾ ಇದೆ, ಇದನ್ನ ಮಾಡೋದ್ರಿಂದ ನಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತಾ ಅಂತ ಕೆಲವೊಬ್ರು ಕೇಳ್ತಾ ಇದ್ದೀರಾ. ಸೊ ಕ್ಯಾನ್ಸಲ್ ಆದ್ರೂ ಆಗ್ಬೋದು, ಹೇಳೋದಿಕ್ ಆಗೋದಿಲ್ಲ. ಯಾಕೆಂತ ಅಂದ್ರೆ ಇವಾಗ ಸಮೀಕ್ಷೆ ಮಾಡಿದಾಗ ನೀವು ಮೊದಲು ಏನು ರೇಷನ್ ಕಾರ್ಡ್ ಅನ್ನ ಪಡ್ಕೊಂಡಿರ್ತೀರಾ, ಸೊ ಅವಾಗ ಏನೋ ಒಂದು ಡೀಟೇಲ್ಸ್ ಅನ್ನ ಹೇಳ್ಬಿಟ್ಟು ಪಡ್ಕೊಂಡಿರ್ತೀರಾ. ಸೊ ಇವಾಗ ಸಮೀಕ್ಷೆ ಮಾಡೋದಕ್ಕೆ ಬಂದಾಗ ಇನ್ನೊಂದು ಡೀಟೇಲ್ಸ್ ಅನ್ನ ಹೇಳಿದ್ರೆ ಅವ್ರಿಗೆ ಡೌಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಬಿಟ್ಟು ಅಥವಾ ಲಂಚವನ್ನ ಕೊಟ್ಬಿಟ್ಟು ಇಲ್ಲಿ ಏನಾದ್ರೂ ನೀವು ರೇಷನ್ ಕಾರ್ಡ್ ಅನ್ನ ಪಡ್ಕೊಂಡಿದ್ರಿ, ಸೊ ಅಥವಾ ರೇಷನ್ ಕಾರ್ಡ್ ಅವಾಗ ಮಾಡಿಸ್ಕೊಂಡಿದ್ರಿ, ಬಟ್ ಇವಾಗ ಯಾರಾದ್ರೂ ನಿಮ್ಮ ಮನೇಲಿ ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ, ಅಥವಾ ಏನಾದ್ರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರಾ, I T returns G S T pay ಮಾಡ್ತಾ ಇರ್ತೀರಾ, ಸೊ ಆದ್ರೂ ಕೂಡ ಕ್ಯಾನ್ಸಲ್ ಮಾಡದೆ ನೀವು ರೇಷನ್ ಕಾರ್ಡ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರ್ತೀರಾ. ಸೊ ಎಲ್ಲಾದ್ರಲ್ಲೂ ಕೂಡ ನೀವು ಸಿಗಾಕೊಳ್ತೀರಾ ಅಂತಾನೆ ಹೇಳ್ಬೋದು. ಒಂದ್ ವೇಳೆ ಏನಾದ್ರೂ ಈ ರೀತಿ ಸಿಗಾಕೊಂಡ್ರೆ ನಿಮ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋದಂತೂ ಪಕ್ಕ. ಯಾಕೆಂತಂದ್ರೆ ಜನಗಣತಿ ಮತ್ತೆ ಸಮೀಕ್ಷೆ ಇದನ್ನ ಮಾಡ್ತಿರೋದೇ ಆ ಒಂದು ಕಾರಣಕ್ಕಾಗಿ. ಸಾಮಾಜಿಕ ಮತ್ತು ಶೈಕ್ಷಣಿಕ ಅಂದ್ರೆ ಎಜುಕೇಟೆಡ್ ಎಷ್ಟು ಜನ ಇದ್ದಾರೆ, ಏನ್ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸೊ ಪ್ರತಿಯೊಂದು ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ನಿಮ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲೇ ತಿಳಿಸ್ಕೊಟ್ಬಿಟ್ಟಿದ್ದೀನಿ ನಿಮಗೆ. ಸೊ ಇದರಿಂದ ಪ್ರತಿಯೊಂದು ಡೀಟೇಲ್ಸ್ ಗೊತ್ತಾದ್ಮೇಲೆ ನಿಮಗೆ ಇಲ್ಲಿ ಕತ್ರಿ ಬಿಡುವಂತಹ ಚಾನ್ಸಸ್ ಕೂಡ ಇದ್ರೂ ಇರುತ್ತೆ, ಹೇಳೋದಕ್ಕಾಗೋದಿಲ್ಲ. ಸೊ ಎಲ್ರಿಗೂ ಅಂತ ಹೇಳೋದಕ್ಕಾಗಲ್ಲ. ಯಾರಾದ್ರೂ ಫೇಕ್ ಆಗಿ ನೀವು ಮಾಡಿಸ್ಕೊಂಡಿದ್ರೆ ಸೊ ಅಂತವ್ರಿಗೆ ಮಾತ್ರ ಕಡಿವಾಣ ಬಿದ್ದೇ ಬೀಳುತ್ತೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಅತಿ ಹೆಚ್ಚು ಡೌಟ್ ಇತ್ತು ಇದ್ರ ಬಗ್ಗೆ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತಂತೆ. ಮತ್ತೆ ಇನ್ನ ಕೆಲವೊಬ್ರು ಹೇಳ್ತಿದ್ರಿ ಏನಂತ ಅಂದ್ರೆ ನಮ್ಗೆ ಕರೆಂಟ್ ಬಿಲ್ ಜಾಸ್ತಿ ಬರ್ತಾ ಇದೆ ಅಂತ. ಸೊ ಅದಕ್ಕೆ ಇದಕ್ಕೂ ಯಾವುದೇ ಕಾರಣಕ್ಕೂ ಕೂಡ ಲಿಂಕ್ ಇಲ್ಲ. ಯಾಕೆಂತಂದ್ರೆ ಜೆಸ್ಕಾಂ ಇಲಾಖೆ ಅವ್ರು ಬಂದು ಸ್ಟಿಕ್ಕರ್ ಅನ್ನ ಪೇಸ್ಟ್ ಮಾಡ್ತಾ ಇದ್ದಾರೆ ಅಷ್ಟೇನೆ. ಇವಾಗ ಏನು ನಿಮ್ಗೆ ಬಂದ್ಬಿಟ್ಟು ಕರೆಂಟ್ ಚಾರ್ಜ್ ಬಿಲ್ ಅನ್ನ ಏನ್ ಕೊಟ್ಟು ಹೋಗ್ತಾರೆ ಅಲ್ವಾ, ಸೊ ಆ ಒಂದು ಇದ್ರ ಮೇಲೆ ಅವ್ರಿಗೆ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಕೆಲಸವನ್ನ ವಹಿಸಿರೋದು ಅಷ್ಟೇನೆ. ಅಷ್ಟು ಬಿಟ್ರೆ ಅವ್ರಿಗೂ ಇದಕ್ಕೂ ಕೂಡ ಏನು ಲಿಂಕ್ ಇರೋದಿಲ್ಲ. ಸಮೀಕ್ಷೆ ಮಾಡೋದಕ್ಕೆ ಅಂತಾನೆ ಬೇರೆಯವರು ಬರ್ತಾರೆ. ಸೊ ಟೀಚರ್ಸ್ ಗಳಾಗಿರ್ಬೋದು ಅಥವಾ ಅಂಗನವಾಡಿ ಕಡೆಯಿಂದ ಯಾರಾದ್ರೂ ಬರ್ತಾರೆ. ಸೊ ಅವಾಗ ನೀವು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ಬೇಕಾಗುತ್ತೆ, ಅವ್ರು ಕೇಳುವಂತಹ ಡೀಟೇಲ್ಸ್ ಎಲ್ಲಾನು ಕೂಡ ಕೊಡ್ಬೇಕಾಗುತ್ತೆ. ಸೊ ಇದರಿಂದ ಕರೆಂಟ್ ಬಿಲ್ಗೆ ಏನು ಲಿಂಕ್ ಇರೋದಿಲ್ಲ, ಬಟ್ ಇಲ್ಲಿ ರೇಷನ್ ಕಾರ್ಡ್ಗೆ ಲಿಂಕ್ ಇರುತ್ತೆ. ಸೊ ಇದರಿಂದ ನಿಮಗೆ ಯೋಜನೆಗಳು ಏನ್ ಗ್ಯಾರಂಟಿಗಳಿದೆ, ಸೊ ಅದಕ್ಕೆ ಬ್ರೇಕ್ ಬೀಳುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. ಇನ್ನೇನಾದ್ರೂ ಡೌಟ್ ಇತ್ತು ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಮಾಡಿ, ನಾನು ಅದಕ್ಕೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. Thank you friends, bye bye.